ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಇತ್ತೀಚಿನ ದಿನಗಳಲ್ಲಿ ಶಿಲಾನ್ಯಾಸಗಳ ಮೂಲಕವೇ ಸುದ್ದಿಯಾಗುತ್ತಿದ್ದಾರೆ. ಈ ಹಿಂದೆ ಮಂಜೂರಾದ ಕಾಮಗಾರಿಗಳಿಗೆ ಶಿಲಾನ್ಯಾಸ ಕಾಮಗಾರಿ ಆರಂಭಗೊಂಡು ಮುಗಿಯುವ ಹಂತದಲ್ಲಿದ್ದರೂ ಆ ಕಾಮಗಾರಿಗಳಿಗೆ ಶಿಲಾನ್ಯಾಸ ಮತ್ತು ಕಾಮಗಾರಿ ಮುಗಿದು ಸಾರ್ವಜನಿಕ ಸೇವೆಗೆ ತೆರೆದುಕೊಂಡ ಕಾಮಗಾರಿಗಳಿಗೂ ಶಾಸಕರು ಶಿಲಾನ್ಯಾಸ ನೆರವೇರಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಎಂದು ಪುತ್ತೂರು ಬಿಜೆಪಿ ಆರೋಪಿಸುತ್ತಿದೆ. ಪುತ್ತೂರಿನಲ್ಲಿ ಈ ಹಿಂದೆ ಶಾಸಕರಾಗಿದ್ದ ಸಂಜೀವ ಮಠಂದೂರು ಸರ್ಕಾರದಿಂದ ತಂದ ಅನುದಾನಗಳಲ್ಲಿ ಕೆಲವು ಕಾಮಗಾರಿಗಳು ನಡೆಯುತ್ತಿದ್ದು, ಉಳಿದ ಕೆಲವು ಕಾಮಗಾರಿಗಳಿಗೆ ಶಿಲಾನ್ಯಾಸ ನೆರವೇರಿ ಕಾಮಗಾರಿ ಆರಂಭ ಹಂತದಲ್ಲಿದೆ. ಹೀಗೆ ಶಿಲಾನ್ಯಾಸ ನಡೆದ ಕಾಮಗಾರಿಗಳಿಗೆ ಈಗಿನ ಶಾಸಕ ಅಶೋಕ್ ಕುಮಾರ್ ರೈ ಮರು ಶಿಲಾನ್ಯಾಸ ನಡೆಸುತ್ತಿದ್ದಾರೆ. ಸುಬ್ರಹ್ಮಣ್ಯ ಪುತ್ತೂರು ಮಂಜೇಶ್ವರ ರಾಜ್ಯ ಹೆದ್ದಾರಿ ಪುತ್ತೂರಿನ ಅಂದ್ರಡ್ಕ ಎಂಬಲ್ಲಿ ನಿರ್ಮಾಣ ಹಂತದಲ್ಲಿರುವ ಸೇತುವೆ, ಹೀಗೆ ಹಿಂದಿನ ಬಿಜೆಪಿ ಶಾಸಕರು ಶಿಲಾನ್ಯಾಸ ನೆರವೇರಿಸಿದ ಕಾಮಗಾರಿಗಳಿಗೆ ಮತ್ತೆ ಶಿಲಾನ್ಯಾಸಗಳು ನಡೆಯುತ್ತಿವೆ. ತಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರನ್ನು ಸೇರಿಸಿ ಸರ್ಕಾರಿ ಶಿಷ್ಟಾಚಾರಗಳನ್ನು ಬದಿಗೊತ್ತಿ ಶಿಲಾನ್ಯಾಸ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇದಕ್ಕೆ ಬಿಜೆಪಿ ಆಕ್ಷೇಪ ವ್ಯಕ್ತಪಡಿಸುತ್ತಿದೆ. ಬಿಜೆಪಿ ಶಾಸಕರಿದ್ದ ಸಂದರ್ಭದಲ್ಲಿ ತಂದ ಅನುದಾನಗಳನ್ನು ಮತ್ತು ಯೋಜನೆಗಳನ್ನು ತಮ್ಮದೆಂದು ಬಿಂಬಿಸುತ್ತಿರುವ ಶಾಸಕ ಅಶೋಕ್ ಕುಮಾರ್ ರೈ ಜನರಿಗೆ ತಪ್ಪು ಸಂದೇಶ ನೀಡುತ್ತಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದೆ. ತನ್ನ ಶಾಸಕ ನೆಲೆಯಲ್ಲಿ ಸರ್ಕಾರದಿಂದ ಯಾವುದೇ ಅನುದಾನ ತರಲು ಸಾಧ್ಯವಾಗದ ಶಾಸಕರು ಬಿಜೆಪಿ ಶಾಸಕರ ಅವಧಿಯಲ್ಲಿ ಕಾಮಗಾರಿಗಳನ್ನು ತಮ್ಮದೆಂದು ಬಿಂಬಿಸುವ ನಾಟಕವಾಡುತ್ತಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳು ಆಯೋಜಿಸಿದ್ದಲ್ಲಿ ಉಗ್ರ ಪ್ರತಿಭಟನೆ ಎಚ್ಚರಿಕೆಯನ್ನ ಬಿಜೆಪಿ ನಾಯಕರು ನೀಡಿದ್ದಾರೆ.
ಅದು ಕೂಡ ಶಿಲಾನ್ಯಾಸ ಆಗಿದೆ. ಬೀರ್ನೆತ್ತಲು ಬೀರಿಗ ಲಿಂಕ್ ರೋಡ್ಗೆ ಅದು ಕೂಡ ಕಳೆದ 40 ವರ್ಷಗಳಿಂದ ಇರುವಂತಹ ಹೋರಾಟ. ಈಗ ಇದಕ್ಕೆ ಅದಕ್ಕೆ ಕೂಡ ನಾವು ಒಂದು ಬಿಜೆಪಿ ಯಾವ ರೀತಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಒಂದು ಊರಿಗೆ ಉಪಕಾರ ಆಗಬೇಕು ಅಂತ ಕೆಲಸವನ್ನು ಮಾತ್ರ ನಾವು ಕೈಗೊಳ್ತಾ ಮಾಡ್ತಾ ಇದ್ದೇವೆ. ಬೀರನೆತ್ತಲು ಶಾಲೆ ಈಗ ಅದು ತುಂಬಾ ಶಾಲಾ ಮಕ್ಕಳಿಗೆ ತುಂಬಾ ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಕಾರಣ ಅಂತ ಹೇಳಿದ್ರೆ ಬೀರಿಗೆದಿಂದ ಬೀರನೆತ್ತಲಿಗೆ ಸಂಪರ್ಕ ರಸ್ತೆ ಇಲ್ಲ. ಆ ಸಂಪರ್ಕ ರಸ್ತೆ ಆಗಬೇಕು. ಅಲ್ಲಿ ಒಂದು ಸಣ್ಣ ಹೊಳೆ ಉಂಟು, ಅದಕ್ಕೂ ಕೂಡ ನಾವೀಗ ಅದು ಕೂಡ ಶಿಲಾನ್ಯಾಸ ಆಗಿದೆ. ಅದೊಂದು 30 ಲಕ್ಷದ ಒಂದು ಪ್ರಾಜೆಕ್ಟ್, ಅದಕ್ಕೊಂದು ಇನ್ನೂ ಎಷ್ಟು ಅನುದಾನ ನೀಡಿ ಅದನ್ನು ಸಂಪರ್ಕ ಮಾಡುವಂತ ಕೆಲಸವನ್ನು ಮಾಡಿ ಆ ರೀತಿ ನಾವು ಹೇಳ್ತೇವೆ. ಆದ್ರೆ ಅವರ ಅಭಿವೃದ್ಧಿಗೆ ನಾವು ಯಾವ್ದು ಕಲ್ಲು ಹಾಕುವಂತ ಕೆಲಸ ಮಾಡುದಿಲ್ಲ. ಆದ್ರೆ ಹಿಂದೆ ಆಗಿರುವಂತ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಿ ಅದಕ್ಕೆ ಕೂಡ ನಾವು ಹೇಳುದು ಉದ್ಘಾಟನೆ ಮಾಡಿ.
ಸೀದಾ ಕಂಟಿನ್ಯೂ ಮನ್ಪುನಂದು
ಉದ್ಘಾಟನೆ ಮಾಡೋದಕ್ಕೆ ನಾವು ಯಾವುದಿಲ್ಲ, ಅವರೇ ಮಾಡಿ ಉದ್ಘಾಟನೆ, ನಮ್ಗೆ ಏನಾದ್ರೂ ತಕರಾರಿಲ್ಲ.
ಸೀದಾ ಪೂರ ಮಲ್ಪೊಡುಂದು ಉಂಡು.
ಆದ್ರೆ ಅದನ್ನು ಮತ್ತೆ ಶಿಲಾನ್ಯಾಸ ಮಾಡಿ ನಾವೇ ಅನುದಾನ ತಂದಿದ್ದೇವೆ, ನಾವೇ ಮಾಡಿದ್ದೇವೆ ಅಂತ ಹೇಳುವಂತ ತಪ್ಪು.
ಮಲ್ಪೊಡುಂದು ಉಂಡಾ ಇಜ್ಜಾ?
ಅಂದ್ರಟಕ್ಕೆ ಅವರು ಎಷ್ಟು ಬಾರಿ ಹಿಂದೆ ಅವರು ಭೇಟಿ ಕೊಟ್ಟಿದ್ದಾರೆ ಅದನ್ನು ಹೇಳಿ.
ಹ್ಮ್. ಬೇಡಿಕೆ.
ಈಗ ಅಂದ್ರಟದ ಸಮಸ್ಯೆ ಎಷ್ಟು ಅದನ್ನು ಹೇಳಿ. ಅದು ಬಿಟ್ಟು ಈ ರೀತಿಯಾಗಿ ಪ್ರಚಾರ ಅವತ್ತೇ ಹೋಗಿ ಪ್ರಚಾರ ತಗೊಳ್ಳುವಂಥದ್ದು ಮಾಡೋದು ಬೇಡ ಅಂತೇಳಿ ನಮ್ದು ಮುಖ್ಯ ಆಗಿರುವಂತ ಒಂದು ಅವರಿಗೊಂದು ಆಗ್ರಹ, ಅವರಲ್ಲಿ ಅದರ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಚಿಕ್ಕಮಗಳೂರಲ್ಲಿ ಈಗ ನಾನು ಹೇಳಿದೆ, ಈಗ ಬೀರ್ನೆತ್ತಿಲಿ ಒಂದು ಉಂಟು, ಅದನ್ನು ಮತ್ತೆ ಮಾಡಿದ್ರೆ ನಾವು ಸ್ಟ್ರೈಕ್ ಕೂತ್ಕೊಳ್ತೇವೆ.
ಅಲ್ಲ, ಪುನಃ ಇನ್ನೊಮ್ಮೆ ಶಿಲಾನ್ಯಾಸ ಮಾಡುದು ಅದು ಬೀರ್ನೆತ್ತಲು ಬೀರಿಗೆ ಅಂತ ಸಂಕವ ರಸ್ತೆಯ
ಯಾಕಂದ್ರೆ ಶಿಲಾನ್ಯಾಸ ಮಾಡೋದಕ್ಕೆ ನಾವು ಚಿಕ್ಕಮಗಳೂರು ಗ್ರಾಮದಲ್ಲಿ ಬಿಡುದಿಲ್ಲ. ಅದು ಅಲ್ಲಿ ಮಿಡ್ಲ್ ಒಂದು ಸಣ್ಣ ಹೊಳೆ ಬರ್ತದೆ, ಅದು ಸಂಕ.
ಸಂಕವ.
ಅದಕ್ಕೆ ನಾವು ನಾವು ಅದನ್ನು ಇಂಜಿನಿಯರ್ ನೋಡಿ ತೋರಿಸಿ ಹೇಳುವಾಗ ಅವರು ಹೇಳಿದ್ರು, ಅದು ಬಾಕ್ಸ್ ಟೈಪ್ ಅಲ್ಲಿ ಮುಚ್ಚಿ ನಾವು ಸಣ್ಣ ವಾಹನ ಹೋಗುವುದು, ರಿಕ್ಷಾ, ಶಾಲೆ ವಾಹನಗಳನ್ನು ಹೋಗುವಾಗೆ ಮಾತ್ರ ಮಾಡಿದ್ದು.
ಎಷ್ಟು 30
ಡ್ರೈನೇಜ್ ಅದಕ್ಕೆಲ್ಲ ಅನುದಾನ ಬಿಡುಗಡೆ ಆಗಿದೆ ಅಂತ ಕೇಳಿದ್ದು.
ಡ್ರೈನೇಜ್ ಆಗಿ ಉಂಟು. ಅದನ್ನು ಒಂದು ಇದು ಮಾಡಿ ಮಾಡಿ ಅಂತ ಹೇಳಿ ನಾವು ಇಂಜಿನಿಯರ್ ಅಲ್ಲಿ ಅದು ಅವರು ನೋಡಿ ಅದಕ್ಕೆ ಮತ್ತೆ ಅವರು ಇದು ಮಾಡಿರುವಂಥದ್ದು.
ಶಿಲಾನ್ಯಾಸ ಮಾಡಿದ್ದಕ್ಕೆಲ್ಲ ಅನುದಾನ ಬಿಡುಗಡೆ ಆಗಿತ್ತಾ ಅಂತ, ಆಗಿತ್ತಾ?
ಅದೀಗ 30 ಲಕ್ಷ ಈಗ ಆಲ್ರೆಡಿ ಈಗ ಪಾಸ್ ಅಂತ ಉಂಟು. ಅದೀಗ KRD ಪಾಸ್ ಆಗಿರುವಂಥದ್ದು, ಟೆಂಡರ್ ಆಗಿದೆ, KRD ಅಲ್ಲಿ ಆಗಿರುವಂಥದ್ದು.
ಕಾಮಗಾರಿ ಶಿಲಾನ್ಯಾಸ ಮಾತ್ರ ಮಾಡಿದ.